ಜಾಮೀನು ಪಡೆದ ಬಳಿಕ ಪದ್ಮರಾಜ್ ಹೇಳಿಕೆ ನೀಡಿದ್ದಾರೆ. ಗೋಪಾಲಯ್ಯ ಆರೋಪ ಸತ್ಯಕ್ಕೆ ದೂರವಾದ ಮಾತು. ಕೊಲೆ ಬೆದರಿಕೆ ಹಾಕುವ ವ್ಯಕ್ತಿ ನಾನಲ್ಲ. ಮಂಜುನಾಥನ ಮೇಲೆ ಆಣೆ, ನಾನು ಬೆದರಿಕೆ ಹಾಕಿಲ್ಲ. ದೇವರು ಅವರಿಗೆ ಒಳ್ಳೇದ್ ಮಾಡ್ಲಿ. ಗುತ್ತಿಗೆ ಕೊಡಿಸುವ ವಿಚಾರಕ್ಕೆ ಹದಿನೈದು ಲಕ್ಷ ಹಣ ಕೊಟ್ಟಿದ್ದೆ, ಗುತ್ತಿಗೆ ಕೊಡಿಸ್ಲಿಲ್ಲ, ಅದಕ್ಕೆ ಕಾಲ್ ಮಾಡಿದ್ದೆ, ಆಗ ಒಂದಷ್ಟು ಮಾತುಗಳಾದವು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಜಾಮೀನು ಪಡೆದು ಹೊರಬಂದು ಮಾಧ್ಯಮಗಳಿಗೆ ಪದ್ಮರಾಜ್ ಹೇಳಿಕೆ ನೀಡಿದ್ದಾರೆ.
ಸತ್ಯ ಏನೋ ಇದ್ರೆ ದೇವ್ರ ಭಗವಂತ ನನ್ನ ಶಿಕ್ಷೆ ಕೊಡ್ಲಿ, ಇಲ್ಲ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡ್ಲಿ ಅಷ್ಟೇ.
ಸರ್ ಯಾವ
ಎಲ್ಲ ಸುಳ್ಳು, ಟಿಕೆಟ್ಸ್ ಎಲ್ಲ ಸುಳ್ಳು, ಅವೆಲ್ಲ ಯಾಕೆ ಇದು ಹಣಕಾಸಿನ ವ್ಯವಹಾರ ಇದ್ದಿದ್ದು. ಕೆಲಸಕ್ಕೆ ಕಾಂಟ್ರಾಕ್ಟ್ ಕೆಲಸಕ್ಕೆ ದುಡ್ಡು ಕೊಟ್ಟಿದ್ದು ನಿಜ, ಕೆಲಸ ಕೊಡಲ್ಲ. ರಾತ್ರಿ ಫೋನ್ ಮಾಡಿದೆ, ಆ ವಿಚಾರಕ್ಕೆ ಏನೋ ಸ್ವಲ್ಪ ರೇಗಾಡಿದ್ರು, ನಾನು ಸ್ವಲ್ಪ ರೇಗಾಡಿದೆ, ಅದು ಬಿಟ್ಟರೆ ಇನ್ನೇನು ಬೇರೆ ಏನು
ಎಷ್ಟು ದುಡ್ಡು ಕೊಟ್ಟಿದ್ರಿ ಸರ್ ನೀವು ಅವ್ರಿಗೆ?
ಏನೋ ಒಂದು ಹದಿನೈದು ಲಕ್ಷ.
ಹದಿನೈದು ಲಕ್ಷ ದುಡ್ಡು ಕೊಟ್ಟಿದ್ರಿ. ಅದನ್ನ ವಾಪಸ್ ವಾಪಸ್ ಕೊಡ್ಲಿಲ್ಲ ಅನ್ನೋ ವಿಚಾರಕ್ಕೆ ಎಷ್ಟು?
ಸರ್, ಏನ್ ಚೆಕ್ ಕ್ಯಾಶ್ ಕೊಟ್ಟಿದ್ರಾ ಸರ್?
ಅಲ್ಲ, ಕೆಲಸ ಕೊಡ್ ಕೆಲಸ ಕೇಳ, ದುಡ್ಡು ಕೇಳಲ್ಲ, ಅವ್ರು ಕೆಲಸ ಕೊಡ್ರಿ ಅಂತ ಕೇಳಿದೆ. ಆ ವಿಚಾರಕ್ಕೆ ಹಿಂಗೆ ಮಾತು ಮಾತು.
ಅಲ್ಲ, ಕಾಂಟ್ರಾಕ್ಟರ್ ಕೆಲಸ ಕೊಡ್ಸೋದಕ್ಕೂ ಕೂಡ ಲಂಚ ಕೇಳಿ ಕೊಟ್ಟಿದ್ರಾ?
ಹೌದು ಹೌದು.
ಕಾಂಟ್ರಾಕ್ಟರ್ ಕೆಲಸ ಕೇಳ
ಸರ್, ಚೆಕ್ ಕ್ಯಾಶ್ ಕೊಟ್ಟಿದ್ರಾ ಸರ್?
ಇಲ್ಲ, ನೀವು ಈ ಒಂದು ಸತ್ಯ ಏನು ಅಂದ್ರೆ, ಇಲ್ಲಿ ಇರೋದು ನಾಯಕರು ಅಶೋಕ್. ನಾನು ಬಿಜೆಪಿಲಿ ಇದ್ದಾಗ ಎರಡ್ ಸಾವಿರ ಹತ್ತರಲ್ಲಿ ನನ್ನ ಹತ್ರ ಒಂದ್ ಕೋಟಿ
ಈ ಕಡೆ ಈ
ಸರ್, ಒಂಚೂರು ಈ ಕಡೆ
ದುಡ್ಡು ಇಸ್ಕೊಂಡ್ರು,
ಕಡೆ ಈ ಕಡೆ ನೋಡಿ, ಈ ಕಡೆ ನೋಡಿ ಮಾತಾಡಿ,
ಬನ್ನಿ
ಮೇಯರ್ ಮಾಡ್ತೀನಿ ಅಂತ.
ಈ ಕಡೆ ನೋಡಿ ಮಾತಾಡಿ. ಹ್ಮ್.
ಮೇಯರ್ ಮಾಡ್ತೀನಿ ಅಂತ ಎರಡ್ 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 ಸಾವಿರದ ಹತ್ತರಲ್ಲಿ ಒಂದ್ ಕೋಟಿ ದುಡ್ಡು ಇಸ್ಕೊಂಡ್ರು, ಇವತ್ತು ಮಾಡಲಿಲ್ಲ.
ಸರ್, ಒಂಚೂರು ಪ್ಲಸ್.
ನಾನ್ ಕಾಂಗ್ರೆಸ್ ಬಂದ್ಮೇಲೆ ಆ ದುಡ್ಡು ವಸೂಲಿ ಮಾಡ್ಕೊಂಡೆ.
ರಮೇಶ್ ಸರ್,
ಯಾರ್ಯಾರ ಹತ್ರ ವಸೂಲಿ ಎಷ್ಟು ಜನಕ್ಕೆ ದುಡ್ಡು ಕಳ್ಸಿದ್ರು ಅಂತ ಕೇಳಿ ಅವ್ರನ್ನ. ಇವತ್ತೇನೋ ನನ್ನ ಹಾ ಕೇಳಿ, ನನ್ನೇನೋ ನನ್ನ ನನ್ನ ಮೇಲೆ ನನ್ನ ಮೇಲೆ ಕ್ರಮ ತಗೋಬೇಕು ಅಂತ ಅವ್ರು ಇದು ಹೇಳಿದ್ರಲ್ಲ, ಅವ್ರಿಗೆ ಆ ಸಿಟ್ಟು ಮೇಲೆ ಇದನ್ನ ತೀರ್ಸ್ಕೊಂತವ್ರೆ.
ಯಾರಿಗೆ ಕೊಟ್ಟಿದ್ದು ಸರ್? ಸರ್, ಈ ಕಡೆ ಈ ಕಡೆ ನೋಡಿ ಮಾತಾಡಿ. ಎಷ್ಟು ಎಷ್ಟು ಕೊಟ್ಟಿದ್ರಿ?
ಒಂದ್ ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದೆ ಅವ್ರಿಗೂ, ಅಶೋಕ್ಗೆ.
ಯಾರಿಗೆ? ಹ್ಮ್ ಹ್ಮ್ ಎರಡ್ ಸಾವಿರದ ಹತ್ರಲ್ಲ?
ಹಾ, ಎರಡ್ ಸಾವಿರ ಹತ್ತರಲ್ಲಿ
ಹ್ಮ್
ಏನಕ್ಕೋಸ್ಕರ ಸರ್?
ಅದಕ್ಕೆ ಎಷ್ಟು ಬಡ್ಡಿ ಕಡಿಮೆ ಅಂತ ಅವ್ರಿಗೆ ಗೊತ್ತು. ನಾನು ಏನೇನು ಎಲ್ಲ ಬಡ್ಡಿ ಸಮೇತ ಅವ್ರು ವಾಟ್ಸಪ್ಗೆ ಕಳ್ಸಿದ್ದೆ ನಾನು.
ಹ್ಮ್ ಓಕೆ.
ಹಾ, M L A Mysuru Nagendra ಗೊತ್ತು, ಅವರೇ ಅದಕ್ಕೆಲ್ಲ ಸಂಪರ್ಕ, ಹಣಕಾಸು ಕೊಡಕ್ಕೆ ಮಾಡೋಕ್ಕೆಲ್ಲ ಕೇಳ್ಕೊಳ್ಳಿ ಎಮ್ ಎಲ್ ಎ ಅವ್ರನ್ನೇ.
ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಇಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ ಒಂಬತ್ತು ಏಳು ಮೂರು ಒಂದು ನಾಲ್ಕು ಐದು ಮೂರು ಸೊನ್ನೆ ಒಂಬತ್ತು ಐದು.